ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಹಾಗೆ ಮಾರ್ನಿಂಗು ನಮ್ಮ ಮದುವೆದು ವಿಡಿಯೋ ನೋಡ್ತಾ ಇದ್ದೆ. ಏನು ಹೇಳಬೇಕು ಅಂತಲೇ ಅರ್ಥ ಆಗಲ್ಲ ಫ್ರೆಂಡ್ಸ್. ಒಂಥರ ಸ್ವೀಟ್ ಮೆಮೊರೀಸಾ ಏನು ಅಂತಲೇ ಗೊತ್ತಾಗ್ತಾಯಿಲ್ಲ ನನಗಂತೂ. ಚೆನ್ನಾಗಿತ್ತು ಮದುವೆ ವೀಡಿಯೋಸ್ ನೋಡಿ. ನಮ್ಮ ಅಜ್ಜಿ, ನಮ್ಮ ತಾತ ಅವರೆಲ್ಲ ಈಗಿಲ್ಲಲ್ಲ, ನೋಡ್ತಾ ಇದ್ದರೆ ಇದ್ದಾರೇನೋ ಅಂತ ಫೀಲ್ ಆಗ್ತಾ ಇರುತ್ತೆ. ನಂದು ಮತ್ತು ನಮ್ಮ ಅಣ್ಣದು ಒಂದೇ ಸಲನೇ ರಿಸೆಪ್ಷನ್ ಆಗಿದ್ದು, ಮುಹೂರ್ತ ಕೂಡ ಒಂದೇ ದಿನ, ಬಟ್ ಟೈಮಿಂಗ್ಸ್ ಮಾತ್ರ ಚೇಂಜ್ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ನಾನು ಆಗ ಯಾವ ಥರ ಇದ್ದೀನಿ ಅಂತಂದ್ಬಿಟ್ಟು fifteen to sixteen years back video ಇದು ನೋಡ್ತಾ ಇರೋದು. ನಮ್ಮ ಮದುವೆ ಆಗಿದ್ದು ಛತ್ರ. ಒಂದು ಸಲ ಈ ವಿಡಿಯೋಸ್ನೆಲ್ಲ ನೋಡ್ತಾ ಇದ್ದರೆ ಹಳೇದೆಲ್ಲ ಒಂದು ಸಲ ರೀಕಾಲ್ ಆಗ್ತಾ ಇತ್ತು. ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಮದುವೆ ಅಂತೂ ತುಂಬ ಗ್ರ್ಯಾಂಡಾಗೇ ಆಯಿತು. ಮುಹೂರ್ತ ಮಾತ್ರ ನಮಗೆ ಟೆಂಪಲಲ್ಲಿ ಮುಹೂರ್ತ ಧಾರೆ ಎರೆದು ಕೊಟ್ಟರು. ಎರಡು ಕೂಡ ಒಂದೇ ಹತ್ರ ಧಾರೆ ಎರಿಬಾರ್ದು ಅಂತ ಅಂದ್ಬಿಟ್ಟು ಈ ಥರ ಚೇಂಜಸ್ನ ಮಾಡಿದ್ರು. ಮತ್ತು ಎರಡು ಮುಹೂರ್ತ ಕೂಡ ಒಂದೇ ಸಲ ಮಾಡಿದ್ರೆ ಒಬ್ಬರು ಏಳು ಒಬ್ಬರು ಬೀಳಾಕ್ತಾರೆ ಅಂತ ಅಂದ್ಬಿಟ್ಟು ಟೈಮಿಂಗ್ಸ್ನ ಚೇಂಜ್ ಮಾಡಿ ಇಟ್ಟಿದ್ರು. ರಿಸೆಪ್ಷನ್ ಮಾತ್ರ ಇಬ್ಬರು ಒಂದೇ ಸಲನೇ ಒಂದೇ ಸ್ಟೇಜ್ ಮೇಲೇ ನಿಂತ್ಕೊಂಡಿದ್ರಿ, ನಾಲ್ಕು ಜನ ಕೂಡ. ಈಗ ತಾಲಿ ಕಟ್ಟೋ ಮೂಮೆಂಟ್ನ ಏನು ಹೇಳಬೇಕು ಫ್ರೆಂಡ್ಸ್, ನನಗಂತೂ ಗೊತ್ತಿಲ್ಲ. ನಮ್ಮ ಮನೇಲೆಲ್ಲ ನನ್ನ ಅಷ್ಟು ಇಷ್ಟಪಡ್ತಾಯಿದ್ರು ಅಂತ ಈ ವಿಡಿಯೋ ನೋಡಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ. ಲಾಸ್ಟಲ್ಲಂತೂ ಮಿಸ್ ಮಾಡಿದೆ ನೋಡಿ, ನಮ್ಮಪ್ಪ ಅಳ್ತಾ ಇರ್ತಾರಲ್ಲ, ಈ ವಿಡಿಯೋನ ನಾನು ಈಗಲೂ ಕೂಡ ನೋಡಿದ್ರೂ ಕೂಡ ನನಗೆ ಅಳು ಬರುತ್ತೆ. ನಾನು ಒಂಥರ ಡಲ್ ಆಗಿಬಿಡ್ತೀನಿ, ಏನು ಅಂತ ಗೊತ್ತಿಲ್ಲ, ಏನೇನೋ ಯೋಚನೆಗಳು ಕೂಡ ಬಂದ್ಬಿಡುತ್ತೆ ನನಗೆ. ತಾಲಿ ಕಟ್ಟಿದಾದಮೇಲೆ ವಿಡಿಯೋಗ್ರಾಫರು ನಮ್ಮ ಫ್ಯಾಮಿಲಿದೆಲ್ಲ ವಿಡಿಯೋ ಮಾಡಿದ್ದಾರೆ. ಅಲ್ಲಿ ನಮ್ಮ ದೊಡ್ಡಮ್ಮ ಕೂಡ ಇದ್ದಾರೆ, ಅಳ್ತಾ ಇದ್ದಾರೆ ಎಲ್ಲ ಕೂಡ. ಹೆಣ್ಮಕ್ಳನ್ನ ಧಾರೆ ಎರೆದು ಕೊಡಬೇಕಂದ್ರೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ನಿಜವಾಗ್ಲೂ ಆ ಕಷ್ಟ ಏನು ಅಂತ ನಾವು ತಾಯಿ ಆದಾಗೆ ನಿಜವಾಗ್ಲೂ ನಮ್ಗೆ ಅರ್ಥ ಆಗೋದು ಅಂತಲೇ ಹೇಳ್ಬೋದು. ಈ ಮೂಮೆಂಟ್ನ ಪ್ಲೀಸ್ ಫ್ರೆಂಡ್ಸ್, ನನಗಂತೂ ನಿಜ ಗೊತ್ತಾಗ್ತಾಯಿಲ್ಲ. ಎಲ್ಲ ಹೆಣ್ಮಕ್ಳು ಕೂಡ ಇದನ್ನು ಫೇಸ್ ಮಾಡೇ ಮಾಡಿರ್ತಾರೆ. ಬಟ್ ಈಗಲೂ ಕೂಡ ನನಗೆ ಈ ವಿಡಿಯೋ ನೋಡಿದ್ರೆ ನಿಜವಾಗ್ಲೂ ತುಂಬ ಅಳು ಬರುತ್ತೆ. ಅದೇನು ಅಂತ ಗೊತ್ತಿಲ್ಲ, ಯಾಕಂದರೆ ನಮ್ಮಪ್ಪ ಅಳ್ತಾ ಇರ್ತಾರಲ್ವ, ಅದನ್ನು ನೋಡಿ ನನಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೆ ನಮ್ಮ ಮನೆಯವರು ವಿಡಿಯೋ ನೋಡೇ ಬೇಡ, ಹಾಕೇ ಬೇಡ ಅಂತ ಹೇಳ್ತಾ ಇರ್ತಾರೆ. ನಾನು ರಿಸೆಪ್ಷನ್ದು ಯಾವ ವಿಡಿಯೋನೂ ನೋಡಲ್ಲ ಫ್ರೆಂಡ್ಸ್, ಬರೀ ನಮ್ಮ ಮುಹೂರ್ತದ ಮಾತ್ರ ಇಟ್ಕೊಂಡು ಯಾವಾಗಲೂ ನೋಡ್ತಾನೇ ಇರ್ತೀನಿ ನಾನು. ಈಗ ಬೇರೆ ಪೆನ್ ಡ್ರೈವ್ಗೆ ಹಾಕ್ಸಿದಾರಲ್ವಾ, ಇನ್ನೇನು ಕೆಲಸ ಇರಲ್ಲ, ಅದೇ ಪೆನ್ ಡ್ರೈವ್ನ ಹಾಕ್ಕೊಂಡು ನೋಡ್ತಾ ಇರೋದು. ಮತ್ತು ನಮ್ಮ ಮಾಲೂರು ಅಜ್ಜಿ ತಾತ ಕೂಡ ಇದ್ದರು ಫ್ರೆಂಡ್ಸ್ ನಮ್ಮ ಮದುವೆಯಲ್ಲಿ. ಅವ್ರದ್ದು ಕ್ಲಿಪ್ಪಿಂಗ್ ತಗೊಳ್ಳೋದಕ್ಕಾಗಿಲ್ಲ, ಯಾಕಂದರೆ ನಾನು ಟಿಫನ್ ಮಾಡ್ತಾ ಮಾಡ್ತಾ ಹಂಗೇ ನೋಡ್ತಾ ಇದ್ದಿದ್ದು, ಅದಕ್ಕೋಸ್ಕರ ಟೈಮ್ ಆಗುತ್ತೆ ಅಂತ ಬೇಗ ಟಿಫನ್ ಮಾಡ್ತಾ ಇದ್ದೆ. ನಮ್ಮ ಮಾಲೂರು ಅಜ್ಜಿ ತಾತ ಕೂಡ ತುಂಬಾ ಮಿಸ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನಾನಂತೂ ಅವ್ರನ್ನ ಹೇಳೋದಕ್ಕಾಗೋದಿಲ್ಲ, ಅವ್ರನ್ನೆಲ್ಲ ನಾನು ತುಂಬಾ ಇಷ್ಟಪಡ್ತಾ ಇದ್ದೆ. ನೋಡಿ ನಮ್ಮ ಅಜ್ಜಿ ಅಪ್ಪ ಎಲ್ಲ ಎಷ್ಟು ಅಳ್ತಾ ಇದ್ರು ಅಂತ ನೋಡ್ತಾ ಇದ್ದೀರಲ್ವಾ.
ಸಖತ್ ಕಷ್ಟವಾದ ಮೂಮೆಂಟ್ ಫ್ರೆಂಡ್ಸ್ ಇದಂತೂ. ಹೆಣ್ಮಕ್ಳನ್ನ ಧಾರೆ ಎರ್ಕೊಡೋದು ಅಂದರೆ ಏನು ಸುಮ್ಮನೆ ಅಲ್ಲ. ಆವಾಗ ನಮಗೆ ಆ ಥರ ಫೀಲ್ ಆಗ್ತಾ ಇರಲಿಲ್ಲ, ಬಟ್ ಇವಾಗಂತೂ ಸಖತ್ ಫೀಲ್ ಆಗುತ್ತೆ ಫ್ರೆಂಡ್ಸ್. ಅಪ್ಪ ಹೆಂಗೆ ಮಕ್ಕಳನ್ನ ಬಿಟ್ಟಿರ್ತಾರಲ್ವ ತಂದೆ ತಾಯಿ. ಇನ್ನೊಂದು ಕಡೆ ಇದನ್ನು ನೋಡ್ತಾ ಇದ್ದರೆ ನಾವು ಕೂಡ ನಮ್ಮ ಮಕ್ಕಳನ್ನ ಮದುವೆ ಮಾಡಿ ಕಳಿಸ್ಬೇಕಲ್ಲ, ಅದೆಲ್ಲ ಜ್ಞಾಪಕ ಬರ್ತಾಯಿತ್ತು. ಆಮೇಲೆ ವೀಡಿಯೋ ಎಲ್ಲ ನೋಡಿ ಅಡುಗೆ ಎಲ್ಲ ಆದಮೇಲೆ ಊರಿಗೆ ಹೋಗಿದ್ವಿ ಫ್ರೆಂಡ್ಸ್. ಏನು ಹುಲ್ಲನ್ನ ಇದು ಮಾಡ್ತಾರಲ್ವ, ಹೊರೆ ಕಟ್ತಾರಲ್ವ, ಅದು ಕೂಡ ಈಗ ಮಿಷಿನೇ ಫ್ರೆಂಡ್ಸ್. ನಿಜ ಈ ಥರ ಮಿಷಿನ್ ಬಂದು ಸ್ವಲ್ಪ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು ಹಳ್ಳಿ ಜನಕ್ಕೆ. ಬಟ್ಟು ಹೇಳೋರೇನು ಹೇಳ್ತಾರೆ, ಈಗ ಕಣ ಮಾಡಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂತ. ಬಟ್ ಅವ್ರಿಗೂ ತುಂಬ ಕಷ್ಟ ಇತ್ತಲ್ವ ಫ್ರೆಂಡ್ಸ್. ಈ ಥರ ಮಿಷಿನ್ ಬಂದಿರೋದ್ರಿಂದ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನಿಜ ಹೇಳ್ತಾ ಹೇಳ್ಬೋದು ಅಂತಂದರೆ ಫಸ್ಟೆಲ್ಲ ಕಣ ಮಾಡೋದಕ್ಕೆ ಒಂದು ವಾರ ತಗೊಳ್ತಿತ್ತು ಟೈಮು. ಆದರೆ ಇವಾಗ ಅದೆಲ್ಲ ಟೈಮ್ ಕೂಡ ಸೇವ್ ಆಗಿದೆ, ಅವ್ರಿಗೂ ಕೂಡ ಸ್ವಲ್ಪ ರಿಸ್ಕ್ ಎಲ್ಲ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ಆಮೇಲೆ ಊರಿಗೆ ಹೋಗಿದ್ವಿ, ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಮಿಷಿನ್ ಬರುತ್ತೆ ಅಂತ ನಮ್ಮ ಅತ್ತೆಯವ್ರು ಹೇಳಿದರು. ಹೋಗಿದ್ವಿ, ಬಟ್ ತೂರೋ ಮಿಷಿನ್ ಬಂದಿಲ್ಲ ಫ್ರೆಂಡ್ಸ್ ಇವತ್ತು. ಅದಕ್ಕೆ ಹುಲ್ಲು ಇದು ಮಾಡ್ತಿದ್ರಲ್ಲ, ಅದನ್ನೇ ನೋಡಿಕೊಂಡು ಸ್ವಲ್ಪ ಹೊತ್ತು ಇದ್ಬಿಟ್ಟು ಬಂದ್ಬಿಟ್ವಿ ಫ್ರೆಂಡ್ಸ್ ನಾವು. ಮತ್ತೆ ಈವ್ನಿಂಗ್ ಆಗಿಬಿಟ್ರೆ ತುಂಬ ಚಳಿ ಇರುತ್ತೆ, ಬರೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಸರಿ ಆಯಿತು ನೀವು ಹೋಗ್ರಿ, ಮಿಷಿನ್ ಯಾವಾಗ ಬರುತ್ತೋ ಅಂತ ಹೇಳಿದ್ರು ನಮ್ಮ ಅತ್ತೆ. ಸರಿ ಆಯಿತು ಅಂದ್ಬಿಟ್ಟು ನಾವಂತೂ ಬಂದ್ಬಿಟ್ವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ಕಡೆ ಟ್ಯಾಕ್ಟ್ರಿಗೆ ತುಂಬ್ತಾ ಇದ್ದಾರೆ, ಒಂದು ಕಡೆ ಮಿಷಿನು ಹುಲ್ಲನ್ನ ಮುಟ್ ಇದು ಮಾಡ್ತಾ ಇದೆ.
ರಜೆ ಫ್ರೆಂಡ್ಸ್, ಕ್ರಿಸ್ಮಸ್ ರಜೆ ಬಂದಿದೆ. ಈಗ ನಾನು ಅದಕ್ಕೆ ಟಿಫನ್ಗೆ ಬಂದು ಮಸಾಲೆ ದೋಸೆ ಮಾಡ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಕೂಲ್ ಇದ್ದರೆ ಮಸಾಲೆ ದೋಸೆ ಎಲ್ಲ ಮಾಡೋದಕ್ಕಾಗೋದಿಲ್ಲ, ಅದಕ್ಕೆ ಇವತ್ತು ಮಾಡಿಕೊಡ್ತಾ ಇದ್ದೀನಿ. ಈಗ ಟೈಮ್ ಬಂದು ಟೆನ್ ಓ ಕ್ಲಾಕ್ ಆಗಿದೆ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಇದೊಂದು ಪುಟ್ಟ ವ್ಲಾಗ್ ಆಗಿತ್ತು. ಹೇಗೆ ಅನ್ನಿಸ್ತು ನಮ್ಮ ಮದುವೆ ವಿಡಿಯೋ ನೋಡಿ ನಿಮಗೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ನಿಮ್ಮ ಮದುವೆ ದಿನಕ್ಕೆ ಜಂಪ್ ಆಗಿ ಅದನ್ನು ರೀಕಾಲ್ ಮಾಡ್ಕೊಂಡು ಬಂದಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೇ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದೊಂದು ಪುಟ್ಟ ವ್ಲಾಗ್ ಆಗಿತ್ತು ಅಷ್ಟೇ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಹೋಗಿ ಬರ್ತೀನಿ ಸ್ನೇಹಿತರೆ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.